ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ ಟ್ರಿಪ್ಪು. ಇವತ್ತು ನಾಳೆ. ಹಸ್ಬೆಂಡ್ ಊರು ಅದೇ ಅಲ್ವಾ, ನಮ್ಮ ಅಕ್ಕನ ಮಕ್ಕಳೆಲ್ಲ ಬರೀ ನೀವೇ ಹೋಗಿ ಬರ್ತೀರಾ, ನಮಗೇನು ಕರ್ಕೊಂಡೋಗಲ್ಲ, ಎಲ್ಲೂ ತೋರಿಸಲ್ಲ ಏನೂ ಪ್ಲೇಸಸ್ಸು ಅಂತ ಹೇಳ್ತಿದ್ರು. ಸೊ ಇವತ್ತು ಡಿಸೈಡ್ ಮಾಡಿ ರಜಾ ಹಾಕಿ ಕರ್ಕೊಂಡು ಹೋಗ್ತಾಯಿದ್ದಾರೆ. ನಾಳೆ ಸಂಡೇ, ಇವತ್ತು ಸ್ಯಾಟರ್ಡೆ ಅಲ್ವಾ, ಒಂದಿನ ರಜಾ ಹಾಕಿ ನಾಳೆ ರಜಾ ಇರುತ್ತೆ 2 ದಿನ. ಸೊ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀರಾ?
ಅದು ಮೈಸೂರಿಗೆ ಹೋಗಾದ್ಮೇಲೆ ತೋರ್ಸೋದು ನಾನು.
ಅದು ಮೈಸೂರಿಗೆ ಹೋದ್ಮೇಲೆ. ಈಗ ಎಲ್ಲರೂ ಒಂದು ಕಡೆ ಬಂದು ಸೇರ್ತಾರೆ. ಈಗ ನಾವು ಹೋಗ್ತಾ ಇದ್ದೀವಿ NICE road end, Mysuru road ಎಂಡಲ್ಲಿ ಬರೋಕ್ಕೆ ಹೇಳಿದ್ದೀವಿ. ಎಲ್ಲ ಬಂದಮೇಲೆ ಅಲ್ಲಿ ಕಾರಲ್ಲಿ ಇನ್ನೊಂದು ಕಾರ್ ಬರುತ್ತೆ, ಎಲ್ಲ ಕಾರಲ್ಲಿ ಡಿವೈಡ್ ಮಾಡಿಕೊಂಡು ಹೋಗೋದು 2 ಕಾರಲ್ಲಿ. ಸೊ ನಾಳೆ ಇನ್ನೊಂದು ಒಳ್ಳೆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಅದು ಯಾವುದು ಅಂತ ತೋರಿಸ್ತೀವಿ. ಸೊ ಇವತ್ತೆಲ್ಲ ಹೇಗಿರುತ್ತೆ ಏನು ಅಂತ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಗೈಸ್, ಈಗ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಿದ್ದಾರೆ ನಮ್ಮ ಅಕ್ಕ, ಅಕ್ಕನ ಮಗಳು ಎಲ್ಲ ಕಾರಲ್ಲಿ. ಎಲ್ಲಿದ್ದಾರೆ? ಕದಂಬ ವೆಜ್ ಹತ್ರ ಇರ್ತೀನಿ ಅಂದರು ಅಲ್ಲಿ. ಓಕೆ, ಈಗ ಅವ್ರ ಕಾರ್ ಹತ್ರ ಬಂದ್ವಿ. ಈಗೆಲ್ಲ ಶಿಫ್ಟ್, ಆ ಕಾರಿಂದ ಈ ಕಾರ್ಗೆ, ಈ ಕಾರಿಂದ ಆ ಕಾರಿಗೆ ಎಲ್ಲ ಜನಗಳು. ನೋಡಿ ನಮ್ಮಕ್ಕ ಮುಂದೆ. ಹಾಂ, ಅಯ್ಯೋ ಇವಳು ಫಸ್ಟ್ ಓಡೋಗ್ಬೇಕು.
ಅಲ್ಲ, 10 ಗಂಟೆಗೆ ರೆಡಿ ಆಗೋರು
ನೋಡಿ ನಮ್ಮ ಅಕ್ಕ. ಹಾಂ,
ಇಷ್ಟ ತನಕ ಬಂದಿದ್ದೀರಲ್ಲ.
ಈಗ ಅಲ್ಲಿ ಇಳಿದು ಬರ್ತಾವನೆ ನಮ್ಮ ಅಕ್ಕನ ಮಗ. ಆ ಕಾರಿಗೆ 3 ಜನ, ಈ ಕಾರಲ್ಲಿ 3 ಜನ. ಈಗ ಆಯ್ ಹೊಡ್ಕೊಂಡ. ಈಗ ಇಷ್ಟು ಜನ ಹೋಗ್ತಾ ಇದ್ದೀವಿ.
ನಾನು ಕಾಫಿ ಕುಡಿಯಂಗೆ ನಡೀರಿ ಪಾಪ, ಅವ್ರನ್ನ ಹೊರಡಿಸ್ತಿದ್ದೀಗ. ಅವ್ರಿಗೆ ಕಾಫಿ ಕುಡಿಯಂಗೆ ಅನ್ಸ್ತಿತ್ತಂತೆ ಪಾಪ.
ಹಾಂ,
ಅವನ ಹತ್ರ ಕ್ಯಾಶ್ ಇಲ್ವಂತೆ.
ಯಾರ ಹತ್ರ?
ರಘು ಹತ್ರ.
ಹಾಂ,
ಅಲ್ಲಿ ಇದು ವರ್ಕ್ ಆಗ್ತಾ ಇಲ್ವಂತೆ, ಅದಕ್ಕೆ ಸರಿ ಬರೋದು ನಾನೇ ಕೊಡಿಸ್ತೀನಿ ಅಂದೆ. ಅಷ್ಟೊತ್ತಿಗೆ
ಕೇಳ್ದ ಅವ್ರನ್ನ ಫೋನ್ ಮಾಡಿ ಕೇಳು ಟೋಲು.
ಇಲ್ಲ ಬಾ, ಸಖತ್ ಐತೆ, ಮೇಲೆ ಹೋಗೋಣ.
ಏನು ಸಮಾಚಾರ
ಎಂತ ಸಮಾಚಾರ ಇಲ್ಲ.
ತೇಜ? ಲಗೇಜ್ ಎಲ್ಲ ಅವರು ಇದಕ್ಕೆ ಇಟ್ರಾ?
ಮತ್ತಿನ್ನೇನಲ್ಲ.
ನಮ್ದ್ರಲ್ಲಿ ಫುಲ್ಲು ಆಗೋಯ್ತು ಅದಕ್ಕೆ.
ಅಯ್ಯೋ ದೇವ್ರೆ, ನಿಮ್ದ್ರಲ್ಲಿ ಯಾಕೆ ಫುಲ್ ಮಾಡ್ಕೊಂಬಂದ್ರೆ?
ಬೆಡ್ಶೀಟು ಎಲ್ಲ ಇಟ್ಕೊಂಬಂದಿದ್ದೀವಿ ಇವತ್ತಿಗೆ.
ಅಲ್ಲಿ ಹೊಚ್ಕೊಂಡು
ಅಲ್ಲಿ ಇರುತ್ತೋ ಇರಲ್ವೋ ಅಂದ
ಏನಿದು ಆಟೋಮೆಟಿಕ್
ಅದಕ್ಕೆ. ಆಮೇಲೆ ಇಲ್ಲ ಅಂದರೆ ಸುಮ್ಮನೆ ಯಾಕೆ ಅಂತ ತಗೊಂಡು ಎಲ್ಲ ಫುಲ್ ಡಿಕ್ಕಿ ಫುಲ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಗೈಸ್, ಈಗ ಎಲ್ಲರೂ ಬಂದ್ವಿ. ಆ ಕಾರೊಂದು ಈ ಕಾರೊಂದು ಹೋಗ್ತಾ ಇದ್ದೀವಿ.
ನಾನು ಸಾಕ್ಸ್ ಒಂದು ತಗೊಳ್ಳೋದು ಮರ್ತಿದ್ದೀನಿ, ಒಂದು ಜೊತೆ ಸಾಕ್ಸ್ ಕೊಡ್ಸಿದ್ರೆ.
ಹೊರಟಿದ್ದೀವಿ. ಫಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಎಲ್ಲಿ ಏನು ಅಂತ.
ಫಸ್ಟ್ ನಾವು ಹೋದ್ವಲ್ಲ ಕರಿಘಟ್ಟ.
ಹಾಂ.
ಫಸ್ಟ್.
ಅದು ಫಸ್ಟಾ?
ಹಾಂ, ಅದೇ ಫಸ್ಟ್ ಇರೋದು.
ಆಮೇಲೆ ಬೇರೆ ಸಿಗದ ಸಂಗಮ.
ಆಮೇಲೆ ಸಂಗಮ.
ಎಂತದ ಹೇಳದ್ಲಲ್ಲ ಅವಳು ಅಲ್ವೇ, ಕಾರ್ದು.
ಸಂಗಮ ಅಂತ. ಆ? ಅದು ಆಮೇಲೆ, ಇವೆಲ್ಲ ಆದ್ಮೇಲೆ ಅದು.
ಅದ್ ಸಿಗೋದ್ ಲಾಸ್ಟಾ?
ಹಾಂ, ಇದೆಲ್ಲ ನೋಡ್ಕೊಂಡು ಅದಕ್ಕೆ ಹೋಗಿ ಆಮೇಲೆ ಬ್ಯಾಕ್ ವಾಟ್ರು ಅವೆಲ್ಲ ಲಾವಣ್ಯರೆಲ್ಲ ನೋಡಿಲ್ವಲ್ಲ, ಸಂಜಿತ್ ಅವರು ನೋಡಿಲ್ಲ. ಅಲ್ಲಿಗೆ ಹೋಗಿ ಆಮೇಲೆ ಮನೆಗೆ ಹೋಗೋದು. ಹ್ಞೂ.
ಆಮೇಲೆ ಎಣ್ಣೆ ಹಾಕೋದು.
ಹ್ಞೂ, ಪಾರ್ಟಿ ಮಾಡೋದು ಇವರು.
ಈಗ ಸಂಜೆ ಒಂದ್ 7 ಗಂಟೆ ಹಂಗೆ.
ಲೆಫ್ಟಿಗೆ ಹೋಗ್ರಿ ಅಂದರೆ ಮುಂದೋದ್ರು ಗೈಸ್ ಅವರು, ನಾವು ಹಿಂದೆ ಉಳ್ಕೊಂಡಿದ್ದೀವಿ ಈಗ.
ಬರ್ತಾರೆ ಬರ್ತಾರೆ ಇಲ್ಲಿ.
ಏನಂತೆ, ನಾನು ಪಕ್ಕಕ್ಕೆ ಬರ್ಬೇಕಂತ.
ಹಿಂಗೆ ಇಲ್ಲಿಗೆ ಹೋಗ್ರಿ ಅಂತ. ನಂಗೆ ಅರ್ಥ ಆಗಿಲ್ಲ ಅವ್ರು ಹೇಳಿದ್ದು. ಮಿರರ್ ಯಾಕೆ?
ಏ, ಆ ಕಡೆದು ಅವ್ನ್ ಯಾರೋ ಗುಂಡಿ ಹಿಂದೆಗಡೆ ಹೊಡೆದೋಗಿಲ್ವಾ? ಅವ್ರ ಕಾರ್ ಚೆನ್ನಾಗ್ ಕಾಣಿಸ್ಬೇಕು ತಾನೆ. ಈಗ ತೋರ್ಸು
ಓ, ಅದಕ್ಕ.
ಈಗ.
ಓ, ನಾನೇನು ಅನ್ಕೊಂಡೆ. ಆಯ್. ನೋಡಿ ಗೈಸ್, ಅವರು ಇಲ್ಲಿ ಪಕ್ಕದಲ್ಲೇ ಹೋಗ್ತಾ ಇದ್ದಾರೆ, ನಾವು ಈಗ ಅವ್ರ ಪಕ್ಕದಲ್ಲಿ ಹೋಗ್ತಾ ಇದೀವಿ.
ಹೇಳ್ತಿದ್ಯಾ ಹೇಳು.
ಅದೇ ಎಂತದು, ಪಾರ್ಟಿಸಿಪೇಟ್ ಮಾಡೋದು,
ಸ್ಪರ್ಧಿಸಲು.
ಅಯ್ಯಪ್ಪ.
ಪಾರ್ಟಿಸಿಪೇಟ್ ಮಾಡೋದು.
ಪಾರ್ಟಿಸಿಪೇಟ್.
ಅಯ್ಯೋ ದೇವ್ರೇ. ನಿನ್ನ ಚೆನ್ನಾಗಿ ಹೇಳ್ತಾನೆ. ಹೇಳ ತೇಜ.
ಅದೇ ಕಣ ಹೇಳು.
ಪಾರ್ಟಿಸಿಪೇಟ್ ಅಂತ ಒಂದು.
ಪಾರ್ಟಿಸಿಪೇಟ್.
ಏನ್ ಚಿನ್ನಿ ನಿಂದ? ಪಾರ್ಟಿಸಿಪೇಟಾ? ಕನ್ನಡ ಹ್ಯಾಂಡ್ ರೈಟಿಂಗ್ ಇತ್ತು ಅದಕ್ಕೆ.
ನೀನ್ ಸ್ಪರ್ಧಿ ಅಂದಲ್ಲ, ಅದಕ್ಕೆ ನಾನು ಅದು ಅಂದಿದ್ದು.
ಹ್ಞೂ, ಸ್ಪರ್ಧಿಸಲು ಅಂತಾರೆ ಕನ್ನಡದಲ್ಲಿ.
ಸ್ಪರ್ಧಿಸಲು.
ಅದು ಪಾರ್ಟಿಸಿಪೇಟ್ ಮಾಡಕ್ಕೆ ಹೋಗೋ,
ಅಯ್ಯೋ
ಪಾರ್ಟಿಸಿಪೇಟ್ ಮಾಡಕ್ ಹೋಗೋ.
ಅಪ್ಪ.
ಹಲೋ, ಪಾರ್ಸಲ್.
ನೋಡಿ ಗೈಸ್, ನಂಗೆ ಇಂಗ್ಲೀಷ್ ಬರಲ್ಲ ಅಂತ ಆಡ್ಕತ್ತವ್ರೆ ಎಲ್ಲರೂ.
ಪಾರ್ಸಲ್ ಮಾಡಲು.
ಪಾರ್ಸಲ್ ಮಾಡಕ್ ಹೋಗವಳೆ.
ಅದಕ್ಕೆ ಇವತ್ತು ಹೋಗ್ಲೇಬೇಕು ಸ್ಕೂಲ್ಗೆ ಅಂತ ನನ್ನ ಮಗಳು
ಪಾರ್ಸಲ್ ಆಗಿ ಬಂದ್ಲು.
ಪಾರ್ಸಲ್
9 ಗಂಟೆಗೆ ಹೋಗಿ 10:30ಗೆ ವಾಪಸ್ ಬಂದ್ಲು. ಅವಳು ಬಂದ್ಮೇಲೆ ಈ ಕಡೆಗೆ ನಾವು ರೆಡಿಯಾಗಿ ಬಂದ್ವಿ.
ನಾವ್ ಈ ಕಡೆ ಪಾರ್ಸಲ್ ಆಗಿ ಬಂದ್ವಿ.
ಪಯಣ.
ಪ್ರಯಾಣ ಮಾಡುತ್ತಿದ್ದೇವೆ ಮೈಸೂರು ಕಡೆಗೆ.
ಒಂಚೂರು ತೋರ್ಸು ಹೈವೇ, ನಮ್ಮ ಹೈವೇ ಹೆಂಗೈತೆ ಅಂತ, ಮೈಸೂರು ಬೆಂಗಳೂರು.
ಕಾರ್ ಹೋಯ್ತು ರೆಡ್ ಕಲರ್ದು, ಎಂತದದು
ಯಾರು ಏನು ನೋಡಿಲ್ವಾ ಮೈಸೂರು ಬೆಂಗಳೂರು ಹೈವೇ? ಎಷ್ಟು ಸಲ ಓಡಾಡಿರ್ತಾರೆ.
ಲಾವಣ್ಯ ಆ ಕಾರ್ ಚೆನ್ನಾಗಿದೆ.
ಎಲ್ಲಾರು ನೋಡೋರೆ, ನಮ್ಮ ಕ್ಯಾಮ್ರಾ ನೋಡಿಲ್ವಲ್ಲ.
ಗೈಸ್, ನಮ್ಮನ್ನು ಓವರ್ಟೇಕ್ ಮಾಡಿ ಹೋಗ್ತಾ ಇದ್ದಾರೆ ಕಾರಲ್ಲಿ. ಎಲ್ಲಿ ಹೋಗ್ತಾರ ಅವರು? ಹೆಂಗ್ ಹೋಗೋದು ಗೊತ್ತಾ? ಇಲ್ಲೇ ತಾನೇ ತಗೋಬೇಕು. ಮತ್ತೆ ಮುಂದಕ್ಕೆ ಹೋಗ್ತಾರೆ. ಫೋನ್ ಮಾಡೋ ಒಂಚೂರು ಸ್ಲೋ ಮಾಡೋಕ್ಕೆ ಸುಶಾಂತ್.
ಬೇಡ, ಇನ್ನೂ ಐತ್ ಬಿಡು.
ಇಲ್ಲೇ ಆಚೆ ತಗೋಬೇಕು. ನೆಕ್ಸ್ಟ್ ಟೋಲ್ ಅವ್ರಿಗೆ ಹೋಗ್ಬಿಟ್ಟಾರು.
ನೆಕ್ಸ್ಟ್ ಅವ್ರು ಬಂದ್ರೆ ಅವ್ರು ಕಟ್ಕೊಂಬರ್ತಾರೆ, ನಾವು ಕಟ್ತೆ ಹೋಗೋದು ಅಷ್ಟೇನೆ.
ಹೋಗಿ ವಾಪಸ್ ಬರ್ಬೇಕಲ್ಲ ಅವರು.
ಅಷ್ಟೊಂದೇ ಫಾಸ್ಟಾಗಿ ಹೋಗೋದು. ಏನು ಇಲ್ಲಿಂದ ಇಲ್ಲಿಗೆ ಇವ್ರು ಒಂಚೂರು ಮುಂದಕ್ಕೆ ಹೋಗಿ ನೀರು ನೀರು ಆ ಕಡೆಗೆ ಹೋಗೋದು ಅಂತ ಹೇಳಕ್ಕಾಗಲ್ಲ.
ಅವರಿಲ್ಲ, ಅವರು ಹಿಂಗೆ ಇಷ್ಟೇ ಹೋಗೋದು.
ಸ್ವಾತಿ ಖುಷಿ ಹೆಂಗೋ ನಾನು ಆರಾಮಾಗಿ.
ಅವಳು ಅಯ್ಯೋ ನಾನು ಲಾವಣ್ಯಕ್ಕನ್ ಜೊತ್ಲಿ, ನಾನು ಲಾವಣ್ಯಕ್ಕನ್ ಜೊತೆಲಿ ಅಂತ.
ಇಬ್ರು ಮಧ್ಯಕ್ಕೆ ಹೋಗಿ ಕುತ್ಕೊಂಡ್ಬಿಟ್ಟಾಳೆ ನೋಡಲ್ ಮಧ್ಯ.
ಲಾವಣ್ಯಕ್ಕನ್ ಜೊತೆಲಿ ಅಂತ. ಅವಳು ನಮ್ದು ಮುರಿದಾಗಿರೋ ಮಿರರೇ ತೋರಿಸ್ತಾರೆ ಅಂತ ಅವಳು
ಹಾಕ್ಬೇಡ.
ಅಂತ ಫೀಲಿಂಗ್ ಅವಳಿಗೆ. ಗೈಸ್, ಇವತ್ತು ಪಾಪ ಅವರು ದೇವಸ್ಥಾನಕ್ಕೆ ಹೋಗಿ ಬರ್ತಾ, ನಮ್ಮ ದೇವಸ್ಥಾನಕ್ಕೆ ಹೋಗಿ ಇಲ್ಲಿಗೆ ಬಂದಿರೋದು ಅವರು ಕೆಂಗೇರಿ ಹತ್ರ. ಸೊ ಬರ್ಬೇಕಾದ್ರೆ ಅದು ಒಂದು ಮಿರರ್ಗೆ ಯಾರೋ ಕಾರ್ ಅವರೇ ಟಚ್ ಮಾಡಿದ್ರಂತೆ. ಟಚ್ ಮಾಡಿಬಿಟ್ಟು ಅಮೌಂಟ್ ಕೊಟ್ಟು ಕಳಿಸಿದ್ದಾರೆ ರೆಡಿ ಮಾಡಿಸ್ಕೊಳ್ಳಿ ಅಂತ. ಅದಕ್ಕೆ ಅವಳು ಮಿರರ್ ಕಾಣುತ್ತೆ ಈ ಕಡೆ ಲೆಫ್ಟಿಂದ ತೆಗೀರಿ ಅಂತ. ಕೊನೆಗೂ ನಾವು ಈ ಕಡೆಯಿಂದನೇ ತೆಗಿಯೋದು, ಆ ಕಡೆಯಿಂದ ಹೋಗ್ತಾ ತೆಗಿಬೋದು ಹಂಗೆ. ಅದು ಹಂಗೆ ಬರುತ್ತೆ ಅನ್ಸುತ್ತೆ, ರೈಟ್ ಸೈಡೇ ಆಗಿದೆಯಲ್ಲ ಅದು ಹಂಗೆ ಬರುತ್ತೆ. ನಮ್ಮ ಥರದ ಕಾರ್ ಸೇಮ್ ಮಾಡ್ಲಾ ಎರಡು, ಅದು ಟಾಪ್ ಎಂಡು. ಗೈಸ್, ಮಳೆ ಬರ್ತಾ ಇದೆ ಗೈಸ್. ಇವರಿಗೆ ಗೊತ್ತಿಲ್ವಾ ಮೈಸೂರಲ್ಲಿ ವೆದರ್ ಹೆಂಗಿದೆ ಅಂತ. ಎಲ್ಲಾರನ್ನೂ ಕರ್ಕೊಂಬಂದ್ರು ಟ್ರಿಪ್ ಮಾಡ್ತೀನಿ ಅಂತ. ಇಲ್ಲಿ ನೋಡಿ ಟ್ರಿಪ್ಪು. ಇಲ್ಲಿ ಎಲ್ಲೋಗಿ ನೋಡೋದು, ಏನು ನೋಡೋದು ಮಳೇಲಿ? ಸುಮ್ಮನೆ ಕಾರಲ್ಲಿ ಕುತ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕಷ್ಟೆ. ಬೇಗ ಮಳೆ ಕಮ್ಮಿ ಆಗ್ಲಪ್ಪ ದೇವ್ರೇ. ಅಟ್ಲೀಸ್ಟ್ ಒಂದು 2-3 ಪ್ಲೇಸ್ ಆದರೂ ನೋಡೋಣ. ಅರಮನೆಗೆ ಹೋಗಿದ್ರೆ
ಅದೇನು ಅರಮನೆ ನೋಡಿಲ್ಲ.
ನೀವೆಲ್ಲರೂ ನೋಡಿದ್ದೀರಲ್ಲ, ನಾನು ನೋಡಿಲ್ಲ.
ನೀನ್ ನಿಮ್ಮ ಮನೆ ಜೊತೆ ಎಲ್ಲ ಒಬ್ಳೆ ಬರ್ತೀಯಲ್ಲ, ಅವಾಗ ನೋಡ್ದೆ.
ಹಂಗೆ ಒಬ್ಬೊಬ್ಳೆ ಹೋಗಕ್ಕೆ ಬೇಜಾರು, ಎಲ್ಲರೂ ಇರ್ಬೇಕಲ್ವಾ ರೀ?
ಹೌದು ರೀ, ಓಕೆ ರೀ.
ಜನ ಜಾಸ್ತಿ ಇದ್ದಾಗ ಹೊರಗಡೆ ಓಡಾಡಿ ಚಂದ.
ನೀನು ಫುಲ್ ಹತ್ರಕ್ಕೆ ತೆಗ್ದು ನನ್ನ ಮಕ ಇಷ್ಟು ದಪ್ಪ ಕಾಣೋ ಥರ ಮಾಡ್ಬೇಡ ನೀನು.
ಏನಿಲ್ಲ, ಹತ್ರ ಏನು ತೆಗ್ದಿಲ್ಲ, ದೂರನೇ ಇದೆ.
ಒಳ್ಳೆ ಹಳ್ಳಿ ಪ್ಯಾಡ್ ಮಾಡ್ದಂಗೆ ಮಾಡ್ಬೇಡ ನನ್ನ.
ಅಯ್ಯಪ್ಪ,
ಏನಿಲ್ಲ, ದೂರನೇ ಇಟ್ಕೊಂಡಿದ್ದೀನಿ ಕ್ಯಾಮ್ರಾ.
ದೂರ ಇಡಿ. ಬ್ಯೂಟಿ ಯಂಗ್ ಯಂಗ್ ಸ್ಟಾರ್ ನಾನು, ಏನು ಅನ್ಕೊಂಡಿದ್ದೆ ನನ್ನ ನೀನು?
ಅಯ್ಯೋ ಅಯ್ಯೋ, ಇನ್ನು 2 ವರ್ಷ ಹೋದ್ರೆ 40 ವರ್ಷ ಆಗುತ್ತೆ.
ಈಗಲೂ ಹಿಂಗೆ ಕ್ಯೂ ಕ್ಯೂ ನಿಂತ್ಕೊಂಡ್ಬಿಡ್ತಾರೆ ಹುಡುಗಿರು, ನಾ ಮದುವೆ ಆಯ್ತೀನಿ, ನಾ ಮದುವೆ ಆಯ್ತೀನಿ ಅಂತ.
ಅಯ್ಯೋ ಪಾಪ,
ಎಲ್ಲಾರ್ಗು ಆಮೇಲೆ ಏನೇನ್ ಮಾಡ್ಕೊಡ್ತೀರ
ಅದೇ ಏನೇನು ಮಾರ್ಕೊಡ್ತೀರಾ ಅಂತ ಅಂತವಳೆ ಗೈಸ್.
ಅವರು ನನ್ನ ಮದುವೆ ಆಗೋದಕ್ಕೆ ಅವ್ರು ಕೊಡ್ಬೇಕು ನನಗೆ.
ಎಲ್ಲ ನೀವು ಪ್ಯಾಕೇಜ್ ATM card, credit card
ನಾವು ಹಂಗೆಲ್ಲ ಇಲ್ಲ, ಅವರೇ ಖರ್ಚು ಮಾಡೋರು, ಅವರೇ ಖರ್ಚು ಮಾಡೋರು.
ಅಂಥವ್ರು ಇದ್ದಾರೆ.
ಹೆಣ್ಣು ಮಕ್ಕಳೇ ಖರ್ಚು ಮಾಡಿ ನಮ್ಮನ್ನ ಡೇಟಿಂಗ್ ಕರ್ಕೊಂಡು ಹೋಗ್ಬೇಕು.
ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ.
ಅಂಥವ್ರನ್ನ ನಾನು ನೋಡೋದು.
ಅವ್ರು ಯಾರು ಎಷ್ಟು
ಇಲ್ಲೊಂಚೂರು ಕಮ್ಮಿ ಆದಂಗಿದೆ ಚಿನ್ನಿ ಮಳೆ,
ಹ್ಞೂ ಕಣೆ, ಹ್ಞೂ ಕಣೆ, ಬಾರೆ.
ಹೋಗ್ಬೋದು. ನಾವು ಹೋಯ್ತೋ ಹೋಯ್ತೋ ಮಳೆ ನಿಂತೋಗ್ಲಿ.
ಅವಾಗ ಏನಂತಾರೆ ಹೇಳು, ಎಂಥ ಮಟಾಸ್ಲಾಗಿರ್ಬೇಕು ಅವಳು, ಕಾಲು ಎಕ್ಕದಟ್ಟಿಗೆ ಮಳೆ ಮಳೆ ನಿಂತೋಗ್ಬಿಡ್ತಲ್ಲ ಅಂತಾರೆ.
ಅಂದ್ರೆ ನಾವು ಮಳೆ ನೆನಿಬಾರ್ದು ಅಂತ. ಒಳ್ಳೆ ಇದಕ್ಕೆ ಮಳೆ ಬರಲಿ, ನಾವು ಆಚೆ ಬಂದ್ಮೇಲೆ ಮಳೆ ಬರಲಿ, ನಾವು ಕಾರಲ್ಲಿ ಕುತ್ಕೊಂಡಿದ ತಕ್ಷಣ ಮಳೆ ಬರಲಿ, ನಾವು ಪ್ಲೇಸ್ಗೆ ಹೋಗಿದ ತಕ್ಷಣ ಮಳೆ ನಿಂತೋಗ್ಲಿ, ಆ ಥರ.
ದೇವ್ರು ನೋಡ್ತಾನೆ, ಇವ್ರು ಎಂಥ ಸ್ವಾರ್ಥಿ ಇರಬೇಕು ಪಾಪ, ಬೇರೆಯವರು ನಿಂತೋ ಕಾರ್ ಐತೆ, ಗಾಡೀಲಿ ಬರ್ತಿರೋರು, ಅದಕ್ಕೆ ನಿಂಗೆ ಮಳೆ ನಿಲ್ಸಲ್ಲ.
ಅವರು ಹಂಗೆ ಬೇಡ್ಕೊಳ್ಳಿ, ನನ್ನ ಮನೆಗೆ ಹೋಗೋರ್ಗೂ ಇದಾಗಲಿ ಅದಾಗಲಿ ಅಂತ.
ಹಂಗಂದ್ರೆ ಜೀವನ್ ಪರ್ಯಂತ ಮಳೆನೇ ಬರಲ್ಲ.
ಅಯ್ಯ, ಇವತ್ತು ಒಂದು ದಿವಸ ನಾವು ಅಷ್ಟು ದೂರದಿಂದ ಬಂದಿದ್ದೀವಿ ಖರ್ಚು ಮಾಡ್ಕೊಂಡು, ಅದಕ್ಕೆ ಇಲ್ಲಿ ನೋಡಿ ಫುಲ್ ಕಮ್ಮಿ ಆಗಿದೆ.
ಅವರು ಅಷ್ಟೇ ಅಷ್ಟು ದೂರದಿಂದ ಬಂದಿರ್ತಾರೆ ಗಾಡೀಲಿ ಖರ್ಚು ಮಾಡ್ಕೊಂಡು.
ನಿಮ್ಗೆ ಇವತ್ತು ಫ್ರೀ ಇದ್ರೆ ಅವ್ರಿಗೆ ನಾಳೆ ಫ್ರೀ ಇರುತ್ತೆ.
ಇನ್ನೊಬ್ರು ನಾಳಿದ್ದಿರುತ್ತೆ.
Not free.
ನಾವು ಅಪರೂಪಕ್ಕೆ ಬಂದಿದ್ದೀವಿ,
ನಾನು ಅವರು ಅಪರೂಪಕ್ಕೆ ಬಂದಿರ್ತಾರೆ.
ಅಪರೂಪ ಗೈಸ್ ನಾವು ಬಂದಿರೋದು. ಈಗ ಅಪರೂಪಕ್ಕೆ ಬಂದಿದ್ದೀವಿ, ಎಲ್ಲಾರನ್ನೂ ಕರ್ಕೊಂಬೇರೆ ಬಂದಿದ್ದೀವಿ.
ಇನ್ನೊಬ್ರು ಇದಾರೆ ಅಲ್ಲಿ ಕಾರಲ್ಲಿ ಇದ್ದಾರೆ, ಬ್ಲಾಕ್ ಮಾಡ್ಕೊಂಡಿದ್ರು ನಮ್ಮನ್ನ, ಇವಾಗ ಅನ್ಬ್ಲಾಕ್ ಮಾಡೋರೆ, ಅವ್ರನ್ನೂ ತೋರಿಸ್ತೀವಿ ನಿಮ್ಗೆ.
ಕಾರ ಯಾರು? ಪ್ರಣವನ
ಹೌದಾ? ನಿಮ್ದು ಅನ್ಬ್ಲಾಕ್ ಮಾಡಿದಾಳೆ ಇವತ್ತು.
ಮಾಡಿಲ್ಲ ಅವಳು, ನಂಬರೇ ಇಲ್ಲ ಅವಳು ನನ್ನ ಮಾತ್ರ ಈಗ.
ಅಲ್ಲ, ಡಿಲೀಟೇ ಮಾಡವಳೆ ಎಲ್ಲಾರ್ದು.
ಡಿಲೀಟ್ ಮಾಡವಳಷ್ಟೇ, ಅದು ಗೊತ್ತಿಲ್ಲ.
ಹಾಂ,
ಯಾರವು ನಂಬರ್ ನಮ್ಮ ಯಾರವು ಅವಳ ಹತ್ರ ನಂಬರ್ ಇಲ್ಲ.
ಲಾವಣ್ಯಂದೊಬ್ಳದೈತಷ್ಟೆ.
ಲಾವಣ್ಯ ಬೇಕಲ್ಲ, ಹಂಗಾಗಿ ಇದೆ.
ಇವತ್ತು ಡಯಲ್ ಈಗ ಇಳಿದ ತಕ್ಷಣ ಡಯಲ್ ಮಾಡಿಸ್ತೀನಿ ಅವಳಿಗೆ, ಅವಳ ಮೊಬೈಲ್ ತೆಗ್ಸ್ಬಿಟ್ಟು ಇವಾಗ
ಅವಳ್ದ ಸ್ವಲ್ಪ ದಿವಸ ಮಾಡಿಸಿ ವಿಡಿಯೋ ಮಾಡ್ತಾ ಇರ್ತೀನಿ.
ವಿಡಿಯೋ ಮಾಡೋರು ಅದನ್ನ.
ನನ್ನ ನಂಬರ್ಗೆ ಒಂದು ಫೋನ್ ಮಾಡು ಪ್ರಣವ್.
ಈ ಸುಮ್ಮನೆ ನಂಬರ್ ಡಯಲ್ ಮಾಡ್ಬಿಟ್ಟು ಫೋನ್ ಮಾಡು ಅಂತೀನಿ ಅಷ್ಟೇ, ನನ್ನ ನಂಬರ್ಗೆ ಇನ್ ನಂಬರು ಅನ್ನಲ್ಲ. ಅವಾಗ ಗೊತ್ತಾಯ್ತೆ ಸತ್ಯ. ನೋಡ ಮಳೆ ನಿಂತ್ಕೋತು,
ಗೊತ್ತಿಲ್ಲ. ನಮ್ಮ ಮನೆಯವ್ರು ಚೆನ್ನಾಗಿ ಹೇಳ್ತಾರೆ, ಅದನ್ನ ಹೇಳ್ರಿ.
ಮರ್ತ್ಬಿಟ್ಟಿದ್ದೀನಿ.
ಅವತ್ತು ಅಯ್ಯೋ ದೇವ್ರೇ ಯಾಕೆ ಹಿಂಗಾಯ್ತು ಅಂತ ಅದು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹೇಳ ತೇಜು, ನೀನು ಹೇಳ.
ನನಗೆ ಬರಲ್ಲ.
ಏ ಹೇಳ, ಬರುತ್ತೆ.
ನಾವು ಅದನ್ನ
ಇವೆಲ್ಲ ಮಾಡೋದ ಕಣೆ ಅಲ್ಲಿ.
ಹ್ಞೂ
ಎಲ್ಲಾರು ಕೂತ್ಕೊಂಡು ಯಾರು ಮಲ್ಗಿಸ್ಬಿಟ್ಟು ಹಂಗೆ ಮಾಡೋಣ.
ಇಲ್ಲ, ಆತರ ಮಾಡವ್ರೆ ಇವರು. ಹಂಗ್ ಮಾಡೋದ್ ಸುಮ್ಮನೆ ನಮ್ ತೇಜು ಮಾಡ್ತಾನೆ.
ಥೂ, ಪಾಪ ಎಲ್ಲ ಹುಡುಗನ್ನ ಅವನ್ನ ಎತ್ ಕುತ್ಕೊಂಡ್ಬಿಡ್ಬೇಕು.
ಅವ ಅದ್ರಲ್ಲೂ ಎತ್ ಕೂತ್ಕೊತದೆ ಆ ಹುಡುಗಿ.
ಲಾಸ್ಟಲ್ಲಿ ಕುತ್ಕೋಬೇಕು, ಲಾಸ್ಟಲ್ಲಿ ಕುತ್ಕೋಬೇಕು.
ಹ್ಞೂ ಎಲ್ ಚಿನ್ನಿ ಇವ್ರು ಕಾಣಿಸ್ತಾನೆ ಇಲ್ಲ.
ಪರವಾಗಿಲ್ಲ, ನಿಧಾನಕ್ಕೆ ಬರಲಿ ಬಾ, ಏನ್ ಆತ್ರನ.
ಆ ಲಾರಿ ಇದೆ. ಇಲ್ಲೆಲ್ಲ ಮಳೆನೇ ಇಲ್ಲ ಕಣೆ.
ಈಗ ಬತ್ತೈತೆ ಮೈಸೂರು ಮಳೆ ಇಲ್ಲ.
ಮೈಸೂರಲ್ಲಿಲ್ಲ. ಗಾಳಿಗೆ ಹಿಂಗೆ ಮೋಡ ಒತ್ಕೊಂಡು ಹೋಗ್ಲಿ ಮಳೆ. ಇವನ್ ಯಾರೋ ಹಿಂದ್ ಮುಂದಕ್ ಮಾಡಿ ತಗೊಂಡೋಗ್ತವ್ನೆ. ನಾನಿದೇನಪ್ಪ ಇದು ಅನ್ಕೊಂತ ಇದ್ದೀನಿ. ಇದೇನ್ ಹಿಂಗೆ ಹಿಂಗ್ ಬರ್ತಾ ಹೋಗ್ತಾನೆ ಐತಲ್ಲ, ಅದ್ ಮುಂದಕ್ ಬರ್ತಾ ಇಲ್ಲ ಅಂತ ಆಪೋಸಿಟ್.
ಬಂತು. ರಾಕ್ಷಸನು ನೀನೇನಾ, ರಕ್ಷಕನು ನೀನೇನಾ.
ನೋಡೆ ಹಿಂದೆ ಇದಾರ
ಹೇಳು
ಗೈಸ್. ನಾನು ಬೇಡ್ಕೊಂಡಿದ್ದು ದೇವರು ನಿಜವಾಗೂ ನಂದೇನಾದ್ರೂ ಇವ್ರು ಹೇಳ್ದಂಗೆ ಆ ಥರ ಕೆಟ್ಟ ಮನ್ಸಿದಿದ್ರೆ ಆ ದೇವ್ರು ವರ ಕೊಡ್ತಿರ್ಲಿಲ್ಲ. ನಾನು ಒಳ್ಳೆ ಮನ್ಸಿರೋದಕ್ಕೆ ನಾನು ಕೇಳ್ಕೊಂಡಿದ್ದ ತಕ್ಷಣ ಮಳೆನೇ ಇಲ್ದಂಗೆ ಮಾಡಿದೆ ದೇವರು.
ಬಿಡಪ್ಪ, ಫುಲ್ಲು ವೈಟ್ ಮನ್ಸು ನಿಂದು, ಒಂಚೂರು ಏನಿಲ್ಲ.
ಹೌದು ಹೌದು, ಕಲ್ಮಶ ಇಲ್ದಿರೋ ಮನ್ಸು. ಅದಕ್ಕೆ ನಂಗೆ ಇವತ್ತಿಗೂ ಒಳ್ಳೇದಾಗ್ತಾ ಇರೋದು, ದೇವ್ರು ಒಳ್ಳೇದು ಮಾಡ್ತಿರೋದು.
ಓಹೋ, ಫುಲ್ ಪ್ಯೂರ್.
ಸೊ ಅದಕ್ಕೆ ಮಳೆನೇ ಇಲ್ಲ ನೋಡಿ ಗೈಸ್, ಮಳೆನೇ ಇಲ್ಲ ಇಲ್ಲಿ.
ಎಂತ ಮಟಾಸಿರ್ಬೇಕು ನೋಡಿ, ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಅಮ್ಮ ಇಲ್ಲ ಇಲ್ಲ, ಹಂಗೆಲ್ಲ ಏನೂ ಇಲ್ಲ, ಫುಲ್ ಸೂಪರ್ ನನ್ನ ಹೆಂಡ್ತಿ.
ನಾನು ಬೇಕಾದ್ರೆ ನೋಡು, ನೀನೇನಾರು ಎಲ್ಲದಕ್ಕೂ ಮಾತೆತ್ತಿರೆ ನನ್ನ ಮಹಾಲಕ್ಷ್ಮಿ, ನನ್ನ ಹೆಂಡ್ತಿ ಮಹಾಲಕ್ಷ್ಮಿ ಇದ್ದಂಗೆ ಅಂತ ಅಂತಿರ್ತಾನಲ್ಲ, ಮಾಡ್ತೀನಿ. ನೆಕ್ಸ್ಟ್ ಏನಾರು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾರೆ ಅದು ಮಾಡು ಇದು ಮಾಡು ಅಂತ ಹೇಳ್ತಿರ್ತಾನೆ, ಅವಾಗ ಹೇಳಲಿ ಕೇಳಲಿ.
ಏ ಸುಮ್ ತಮಾಷೆ, ಕಾಮಿಡಿ ಜೋಕ್ಸ್ ಮಾಡ್ತಾ ಇದ್ದಿದ್ದು, ಜೋಕ್ಸ್ ಜೋಕ್ಸ್ ಫ್ರೇ.
ಬೇಡ ನನಗೆ ತಮಾಷೆಗೂ ನಂಗೆ ಹಂಗೆ ಹೇಳಿದ್ರೆ ಇಷ್ಟ ಆಗಲ್ಲ.
ಆಯ್ತಾಯ್ತು, ಜೋಕ್ಸ್ ಕಾಮಿಡಿ.
ಇದು ಕರಿಘಟ್ಟದ ದಾರಿಯಂತೆ ಗೈಸ್.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ. ಕುರಿಗಳು ಸರ್, ಕುರಿಗಳು.
ಎಲ್ಲ ಹೋಗಿ ಬತ್ತವ್ರೆ, ಕರಿಘಟ್ಟಕ್ಕೆ ಹೋಗಿ ಬತ್ತವ್ರೆ ಗೈಸ್. ನಾವೀಗ ಹತ್ತಾ ಇದೀವಿ ಕರಿಘಟ್ಟನ.
ಏ ಸಾಕ್ ಬಿಡ ತೇಜ,
ಆಫ್ ಮಾಡಿ ಎತ್ತಿಡು ಫೋನು ಸಾಕು.
ಕೊಡ್ರೋ.
ನೋಡಿ ಇಲ್ಲೇ ನಾನು ಪೂಜೆ ಮಾಡಿದ್ನಲ್ಲ ಆ ಕಡೆ ಇದರಲ್ಲಿ, ಇದು ಚಾನಲ್ಲು, ಆ ಕಡೆ ಇದರಲ್ಲಿ ಪೂಜೆ ಮಾಡಿ ಹೋಗಿದ್ದೆ ಅವತ್ತು.
ಹೆಂಗೈತೆ ಸೀನಿ, ಸಖತ್ತಾಗೈತಲ್ಲ ವಿಡಿಯೋ ಗಿಡಿಯೋ ಮಾಡೋಕ್ಕೆ.
ರೀಲ್ಸ್ ಎಲ್ಲ ಮಾಡಿದ್ದೆ ಇಲ್ಲಿ ನಾನು.
ದಾರಿಲಿ ಈಗಲೂ ಮಾಡ್ಬೋದು.
ಹೇಗಿದೆ ಗೈಸ್ ನೋಡಿ ಗೈಸ್.
ಹೇಗಿದೆ ನಮ್ಮ ಭಾಷೆ, ಹೇಗಿದೆ ನಮ್ಮೂರು.
ಮೈಸೂರು ಸುತ್ತಮುತ್ತ ಇಲ್ಲಲ್ಲ, ಮೈಸೂರು ಸುತ್ತಮುತ್ತ ಈ ಥರ ಎಷ್ಟೋ ಜಾಗಗಳಿದಾವೆ.
ಇಲ್ಲೇ ನಿಲ್ಸಿದ್ ನಾವು ತಾನೇ? ಇನ್ನು ನೆಕ್ಸ್ಟ್. ಹಾಂ, ನೀನು ಎಲ್ಲೂ ಕರ್ಕೊಂಡೋಗಿಲ್ಲ ಗೈಸ್, ಇದೇ ಫಸ್ಟ್ ಟೈಮ್ ನಮ್ಮನ್ನ ಕರ್ಕೊಂಬಂದಿರೋದು.
ಶ್ರೀರಂಗಪಟ್ಟಣದಲ್ಲಿ ನಿಮಗೆ ಕೋಟೆ ಇದೆ, ಜೈಲ್ಗಳಿದಾವೆ, ಅಲ್ಲಿ ಹಳೇದು.
ಶ್ರೀರಂಗಪಟ್ಟಣದಿಂದ ಮುಂದಕ್ಕೆ ಬಂದ್ರಿ.
ಅದನ್ನಲ್ವೋ ಇದನ್ನ.
ಈ
ಅಲ್ಲಿ ಮಳೆ ಬರ್ತಿತ್ತು ಅಂತ
ಮಳೆ ಬರ್ತಿತ್ತು ಅಂತ.
ಹಾ,
ಮುಂದೆ ಬಂದ್ರಿತ್ತ.
ಅಲ್ಲ, ಶ್ರೀರಂಗಪಟ್ಟಣ ಇನ್ನೂ ಬಂತ ಸಿಕ್ಕೇ ಇಲ್ಲ.
ಇದು ಅದಕ್ಕಿಂದೆ ಇದು ಫಸ್ಟ್ ಇದನ್ನೇ ನೋಡ್ಬೇಕಾಗಿದ್ದು,
ಬಿಡವ ನೋಡಲ್ಲ.
ಇಲ್ಲೇ ಇಲ್ಲಲ್ಲ, ನೆಕ್ಸ್ಟ್ ಟರ್ನಿಂಗಲ್ಲಿ ಇರ್ಬೇಕು ನಾವು ಕೂತಿದ್ದೆ ಅಲ್ಲಿ.
ಆಮೇಲೆ ಅದು ತಾನೇ ಹೋಯ್ತು ಕೆಳಗಡೆನೆ ನಾವು ಕೂತಿದ್ದು. ನೋಡಿ ಗೈಸ್, ಇವರಿಷ್ಟು ಜನ ಈ ಕಾರಲ್ಲಿ ಇದ್ದಿದ್ದು. ಶೂಸ್ ಅದ್ರೊಳಗೆ ಬಿಡ್ಬೇಕು ತಾನೆ. ಇವರೇ ಕಾರ್ ಓನರ್,
ಅವ್ರು ನಮ್ಮ ಪರ್ಸನಲ್ ಡ್ರೈವರ್.
ಇವರು ಡ್ರೈವರ್ ಅಂತೆ. ಇದು ಕರಿಘಟ್ಟದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ವಿಡಿಯೋ ಮಾಡ್ಬೋದಾ
ಮಾಡು.
ಗೈಸ್? ಈಗ ಕೂತಿದ್ದಾರೆ. ಎಷ್ಟು ಹಳೇ ಕಾಲದ್ದೆಲ್ಲ ಇದೆ. ಹಾಂ, ಅರ್ಚನೆ ಮಾಡ್ತೀಯ? ಅರ್ಚನೆ ಎಷ್ಟೊಂದು ಕೊಡಿ ಒಂದು. ಚೇಂಜ್ ಇದೆಯಾ? ಐತೇನೆ? ಪರ್ಸ್ ತಂದಿದೀಯಾ? ನಾನು ತರಲಿಲ್ಲ. ಗೂಗಲ್ ಪೇ ಇದೆಯಾ?
ಆನ್ಗಟ್ಲೆ ಹಳೆ ಚಿನ್ನಿ ದೇವಸ್ಥಾನ, ತುಂಬ ಹಳೆದು.
ಹ್ಞೂ, ಇರು
ಇದರಿಂದ
ಎಲ್ಲ
ಹಾಕಿಲ್ಲ ಅದಕ್ಕೆ ತೆಗಿಯೋದು.
ಶ್ರೀನಿವಾಸ ಅಂತೆ ಗೈಸ್. ಇದು ಯೋಗ ಶ್ರೀನಿವಾಸ, ಇದು ಭೋಗ ಶ್ರೀನಿವಾಸ. ಲಕ್ಷ್ಮೀನ ಇದು.
ಪದ್ಮಾವತಿ.
ಈಗೆಲ್ಲ ಹೇಳ್ತಾರಲ್ಲವ ಮೊಬೈಲಲ್ಲಿ. ಹ್ಞೂ, ಏನೋ ಇದು ಅಂತ ಯಾಕೆ ಹೊಡಿತೀನಿ ನಾನು, ಯಾರೋ ಹೊಡ್ಸ್ಬಿಡ್ತಾರೆ.
ಓ ಹಿಂಗೆ ಬಂದು ತೋರಿಸಿ ಕಕ್ಕ.
ಅದು ಎಣ್ಣೆ ಆಗ್ಬಿಟ್ಟಿದೆ ಬಿಡು.
ಬಾ, ಇಲ್ಲಿಂದ ಒಂದು ವ್ಯೂ ಫೋಟೋ ತೆಗಿ, ಚೆನ್ನಾಗಿ ಕಾಣುತ್ತೆ.
ಏ ನಿಂತೋಗೈತ್ ಮಳೆ, ಬರ್ರಿ.
ಇಲ್ಲ, ಈ ಮೋಡದಲ್ಲಿ ಮತ್ತೆ ಬರುತ್ತೆ.
ಈಗ ನಮ್ಮ ಅಕ್ಕ ಏನೋ ಸಂಗಮ ನೋಡ್ಬೇಕು ಅಂದ್ಲು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದಾರೆ ನಮ್ಮ ಮನೆಯವರು.
ಹಾಂ,
ಅದೇನೋ ಜಗ್ಗೇಶು.
ಅಲ್ಲಿ ಏನಿಲ್ಲ, ರವಿಚಂದ್ರನು ವಾಚ್ ಇಟ್ಬಿಟ್ಟು ಈಗ ಹೀರೋಯಿನ್ನು ಮುಳುಗ್ತಾ ಇರ್ತಾಳೆ ನೀರಲ್ಲಿ, ಅದನ್ನ ಕಾಪಾಡಕ್ ಹೋಗ್ತಾರೆ.
ಹಾಂ ಹಾಂ ಹ್ಞೂ
ಸೊ ಹಂಗೆ ಇವಾಗ ನಾನು ನಮ್ಮ ಅತ್ತೆ ಕಾಪಾಡಕ್ ಹಂಗೆ ಜುಮುಕ್ ಅಂತ ಎಗಿರ್ತೀನಿ ಇವಾಗ.
ಹಾಂ.
ನೀನು ಜಗ್ಗೇಶ್ ಥರ ಬಂದು ವಾಚ್ ಹತ್ಕೊಂಡು ಹೋಗ್ಬಿಡು.
ಜಗ್ಗೇಶ್ ಅಲ್ಲ.
ಆಯ್ತು, ಮುಸುರಿ ಕೃಷ್ಣನ್ ಥರ ಹತ್ಕೊಂಡು ಹೋಗ್ಬಿಡ್ಲ ನೀನು.
ಅಯ್ಯೋ ಕತೆ. ಇದೇ ರೋಡಾ ಕರೆಕ್ಟಾ?
ಹ್ಞೂ, ಕರೆಕ್ಟ್.
ಅಲ್ಲಿ ಹಾಕವ್ರೆ ಏನೋ ಬ್ಯಾರಿಕೇಡ್ ಹಾಕವ್ರೆ.
ಕಾಸು ಕೊಡ್ಬೇಕು, ಕಾಸು ಕಾಸು.
ಸೊ ಸಂಗಮಕ್ಕೋಗಿ ಅಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ ಬನ್ನಿ ಗೈಸ್.
ವಸೂಲಿ ವಸೂಲಿ.
ಅದಕ್ಕೆ ಈಗ ನಮ್ಮ ಭಾಗ್ಯ ವಾಚ್, ಯಾವ ವಾಚ್ ಹಾಕಿದ್ಯಾ ಕೈಯಲ್ಲಿ?
ನಾನು ಆಚೆ ಹೀರೋ ವಾಚ್ ಅದು ಇಡೋದು.
ನಂದು ವಾಚ್, ನನ್ನ ವಾಚ್, ಹೀರೋ ವಾಚ್ ಇಡೋದು. ನಾನು ಹೀರೋ ಇವಾಗ. ನಾ ರವಿಚಂದ್ರನ್ ಅಂತೆ. ಹೊಟ್ಟೆ ಮಾತ್ರ ಇಲ್ಲ ನನಗೆ.
ವಾಚ್.
ಅವಾಗ ಹೊಟ್ಟೆ ಇಲ್ಲ ಅವತ್ತು.
ಸ್ಟ್ರೈಟ್ ಹಾಕಬಿಡಿ, ನಿಮ್ದು ನೋಡತ್ತಾನೆ ಪೂಜೆ ಏನಿಲ್ಲ ಅಲ್ವಾ?
ಆಹಾ, ಇಲ್ಲ.
ಸೊ ಈಗ ಬಂದ್ವಿ ಗೈಸ್ ಸಂಗಮಕ್ಕೆ.
ನೋಡು,
ನೋಡಿ ಗೈಸ್, ಇದೆ ನಮ್ಮ ಅಕ್ಕ ಸಂಗಮನ್ ತೋರಿಸಿ, ಸಂಗಮನ್ ತೋರಿಸಿ. ಈಗ ನೋಡ್ಕೊ ಸಂಗಮನ್ನ. ಮೆಟ್ಲಿಳಿಯೋ ಥರ ಏನಂತಿದ್ಲು.
ಅಲ್ಲೈತು ಪಕ್ಕದಲ್ಲಿ ನಡಿಯೇ.
ಚಪ್ಪಲಿ.
ಚಪ್ಪಲಿ ಹಾಕೊಳ್ರಿ.
ಸಂಗಮನ್ ತೋರಿಸಿ, ಸಂಗಮ ತೋರಿಸಿ.
ಮಂಗಮ್ಮನ್ ತೋರಿಸ್ತೀವಿ ಬಾ.
ಬ್ಯಾಗ್ ಏನ್ ತಂದಿಲ್ಲ.
ಬೇಗ ಮಳೆ ಬಂದ್ಬಿಡ್ತದೆ. ರಪ ರಪ ಅಂತ ಇಡು.
ನಾನು ಅಲ್ಲಿ ಇಡ್ತೀನಿ.
ಆ ಬ್ಯಾಗಲ್ಲಿ ಇಡೋರಪ್ಪ ನಿಂದಲ್ಲಿ ಮೇಲೆ, ಇಲ್ಲಾಂದ್ರೆ
ಅದ್ರಲ್ಲೇನು ಇಲ್ವಾ?
ಏನಾಯ್ತು ಅದರಲ್ಲಿ?
ಏನು ಇಲ್ಲ.
ಮತ್ತೆ
ಎಲ್ಲಿ ಅವರು? ಎಲ್ಲಿ ಮೆಟ್ಲು? ಈ ಕಡೆನಾ ಗೈಸ್?
ಈ ಕಡೆ
ಸಂಗಮದ ಮೆಟ್ಲು ಈ ಕಡೆ ಇರೋದಂತೆ. ಈಗ ಎಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ ಇಳ್ದು,
ಇಳಿದು
ಕಾರ್ ಇಳ್ದು.
ಮಳೆ ಬರುವಾಗಿದೆ. ಸ್ಲೋಪ್ ಐತೆ, ಬನ್ನಿ. ಬಿದ್ಗಿದ್ಬಿಟ್ಟಿರಾ.
ನಮ್ಮ ಅಕ್ಕ ಅವ್ರ ಸಂಗಮ ಇದೆ, ಸಂಗಮ ನೋಡ್ಬೇಕಿದೇನೆ.
ನಿಮ್ಮ ಅಕ್ಕ ಅವ್ರ ಸಂಗಮ ಅಲ್ಲ ಇದು.
ನೋಡ್ತೀನಿ ಆ ಪ್ಲೇಸ್.
ಅಂದರೆ ಅವಳು ನೋಡಬೇಕು ಅಂತ ಹೇಳ್ತಿದ್ದಿದ್ದು ಸಂಗಮ ಅಂತ.
ಕುದುರೆ ಮೇಲೆ ಒಂದು ಕುತ್ಕೊಂಡ್ಬಿಡು.
ಕುದುರೆ
ಕುದುರೆ
ಕುದುರೆ ನೋಡಿ ಗೈಸ್,
ಅಷ್ಟು ಮೇಲ್ ಬಂದೋಗಿದೆ. ಇದೇನೆ ಇದೇನೆ ಅಲ್ಲಿ
ಅಲ್ಲೇ ಕಣೆ, ಅಲ್ಲಿ ಮೆಟ್ಲಿದೆ ನೋಡು ಅಲ್ಲೇ.
ನೀರು ಜಾಸ್ತಿ ಆಯ್ತು, ಅದಕ್ಕೆ ನಿಮಗೆ ಅನ್ನಿಸ್ತಾ ಇದೆ ಅಷ್ಟೇ.
ಇಲ್ಲಿ ಹಿಂಗೆ ಇಲ್ಲಿ ಕಟ್ಟಿಲ್ವಾ? ಆಗಿನ ಕಾಲದಲ್ಲಿ ಇದಿತ್ತು ಗೋಡೆ, ಇಲ್ಲಿವರೆಗೂ ನೀರಿತ್ತು ಅವ್ರು ತೆಗ್ದಾಗ.
ನೀರು ಬಂದೋಗೈತೆ ನೋಡಿ ಇಲ್ಲಿ ತನಕ.
ಅಲ್ಲಿ ಗೋಡೆ ಪಕ್ಕ ಕೂತಿರ್ತಾನೆ ಗೊತ್ತಾ ಅವನು, ಮೆಟ್ಲಿದೆ
ಇಲ್ಲೇ ತೆಗ್ದಿರೋದು
ಏನ್ ಯಾವುದು ಯಾವುದು ಮಮ್ಮ?
ಅವಾಗ ಹಂಗಿತ್ತು, ಈಗ ಹಿಂಗಾಗಿದೆ.
ಯಾವುದು?
ಯಾವುದೋ ಫಿಲಮ್ ನಿಮ್ಮ ದೊಡ್ಡಮ್ಮನ.
ನೋಡು. ಈ ಕಡೆ ಬರುತ್ತೆ, ಹಿಂಗೂ ಬರುತ್ತೆ.
ತೆಗಿ.
ಹಿಂಗೆ ಈಗ ನಾವು ಬಂದ್ವಲ್ಲ ನಿಮಿಷಾಂಬ.
ವಿಡಿಯೋ ಮಾಡಿ.
ನೀರು.
ಏನು ತಿಂತಾ ಇದ್ರಿ ಕಾರಲ್ಲಿ?
ಫ್ರೂಟ್ಸ್.
ಅದೇ ನಿಮ್ಮ ಅಮ್ಮಗಂದ್ಲು.
ಒಂದ್ ಬೌಲ್ ಅಷ್ಟೇ, ನಿಮ್ಗೊಂದ್ ಬೌಲ್ ಇದೆ.
ಸಂಗಮ ಸಂಗಮ.
ಕರಿಯಾಗ ಮಾಡ್ತಾ ಇದಾರೆ. ನನ್ನ ಹತ್ರ ಐತಲ್ಲ ಮೈಕಿಲ್ಲಿ, ಅಲ್ಲಿ ರೆಕಾರ್ಡ್ ಆಗಲಿ. ತೆಗಿ ಹಂಗೆ, ಸೂಪರ್ ಪೋರ್ಟ್ರೇಟ್ ಬರುತ್ತೆ ತೆಗೆದ್ರೆ.
ಹಾಂ.
ಇಲ್ಲಿ ಇಲ್ಲಿ ಬರ್ರಿ.
ಅವ್ರು ಹಂಗೆ ತಕೊಂತವ್ರೆ.
ಆ ಕಡೆ ವ್ಯೂ ಬರಬೇಕು, ಹಿಂಗ್ ಬರ್ರಿ ಇಲ್ಲಿ. ಯಾ ಬರ್ತಾರೆ ಬನ್ನಿ, ಅಲ್ಲಿ ಇಳಿತಾರೆ ಈ ಕಡೆ.
ಅವು ಸಂಜು ಇದ್ದಾಳೆ ಇರು. ಇಲ್ಲಿಗೆ ಬರ್ರಿ ರಘು. ಚೂರು ಮುಂದಕ್ಕೆ ಬಾ ನೀನು. ಏಯ್, ಕೆಳಿ ಕಿಳಿ ಬರ್ದಂತ. ಈಗ ಇಲ್ಲಿ ಮುಗಿಸ್ಕೊಂಡು ವಿಂಟೇಜ್ ಕಾರ್ ಹತ್ರ ಹೋಗೋಣ ಅಂದ್ಕೊಂಡ್ವಿ. ನಮ್ಮ ಹಸ್ಬೆಂಡ್ ಬೇಡ, ನಾಳೆ ಹೋಗೋಣ, ನಾವು ಇದಕ್ಕೆ ಬ್ಯಾಕ್ ವಾಟ್ರು ಟೆಂಪಲ್ ಇದೆಯಲ್ಲ ಅಲ್ಲಿ ಹೋಗೋಣ ಅಂದರು. ಸೊ ಹಂಗೆ ಹೋಗ್ತಾ ಊಟ ಮಾಡಿಕೊಂಡು ಹೋಗಬೇಕು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ಬಂದು ಬ್ಯಾಕ್ ವಾಟರ್ ಟೆಂಪಲ್ನ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ guys. Thank you very much.